ಏನೋ ಎಲ್ಲ ಕೊಟ್ಟರು ಕ್ಯಾಶ್ ಏನೋ
ಒಂದೇ ಜಾಗ ಆಯ್ತು, ಒಂದೇ ಜಾಗ
ಕೆಮಿಕಲ್ಲು ಬೇಕಾ ಇದೆ ಅಲ್ಲಿ. ಮತ್ತೆ ಇವು ನಿಮ್ಮ ಮೆಟ್ಲಲ್ಲೂ ಎಲ್ಲರೂ ಕುಂಕುಮ ಬರೋದಕ್ಕೂ ಒಂದು ವ್ಯವಸ್ಥೆ ಮಾಡಲೇಬೇಕು. ಸೈಕಲ್ ಬ್ರ್ಯಾಂಡ್ ಎಲ್ಲ ನಂಗೆ ಗೊತ್ತಿಲ್ಲ, ನಾನು ಯಾವುದೇ ಒಂದು ಗುಂಪು ಅಂತ ಹೇಳಲ್ಲ. ಆರ್ಗ್ಯಾನಿಕ್ ಆದ ಒಂದು ಕುಂಕುಮಗಳು ಇಲ್ಲಿ ನಮಗೆ ತೋರಿಸ್ಕೊಡ್ತೀವಿ ಅಂತ ಹೇಳ್ಬೇಕು. ಆರ್ಗ್ಯಾನಿಕ್ ಕುಂಕುಮ, ಆರ್ಗ್ಯಾನಿಕ್ ಅರ್ಶಿನ, ಒಂದೇ ಬ್ರ್ಯಾಂಡ್ಗೆ ಹಾಕ್ಬೇಡಿ, ಎಲ್ಲರಿಗೂ ಚಾನ್ಸ್ ಕೊಡಬೇಕು. ಅದು ನಿಮ್ಗೆ ಬಿಟ್ಟಿರೋದು, ಇದು ನಾನೇನು ಹೇಳೋಕ್ಕಾಗಲ್ಲ. ಆದ್ರೆ ಅದು ಇದು ಏನು ಹೇಳ್ತಾರೆ, ಆರ್ಗ್ಯಾನಿಕ್ ಆಗಿ ಬ್ರ್ಯಾಂಡಿಂಗ್.
ಮುಂದೆ ಹೋಗಿ ಸ್ವಲ್ಪ ಸೈಡ್
ನೀನು ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ಎಲ್ಲ ಕಡೆ ಅದೊಂದು ಸ್ವಲ್ಪ ನೀನು ನಂದು ಹಾಕಿದ್ದಾರೆ ಅದನ್ನು ದಯವಿಟ್ಟು ಎಷ್ಟೊತ್ತಾಯ್ತು ನಿಂತು ಕ್ಯೂ ಅಲ್ಲಿ? ಹಾಫ್ ಅನ್ ಅವರ್ ಆಗಿದೆ. ಆದ್ರೆ ಸಮಸ್ಯೆ ಏನಿಲ್ಲ.
ಒಂದೇ ಇಶ್ಯೂ ಅಂದ್ರೆ ಸರ್, ಈ ಪಾಯಿಂಟ್
ಮತ್ತೆ ಇದು ವರ್ಧಂತಿ ದಿನ,
ವರ್ಧಂತಿ ದಿನಕ್ಕೆ ನಮಗೆ ಇಲ್ಲಿ ಸುತ್ತಿಗೆ
ಇದು ಬೆಳಗ್ಗೆ ಪೂಜೆ ಆಗುವಾಗ ತುಂಬಾ ಕ್ರೌಡ್
ಬೇಕಾದ್ರೆ ನಿಧಾನಕ್ಕೆ ತಗೋ, ತಗೋ.
ಒಂದ್ ದಿವಸ ಎಲ್ಲ ನೀಟಾಗಿ.
ಸರ್, ತಾವು ಇವರನ್ನೆಲ್ಲ ರಿಕ್ವೆಸ್ಟ್ ಮಾಡಿ ತಾವು ಹೇಳ್ದಂಗೆ ಇಲ್ಲಿ ಕುಂಕುಮದ್ದು ಇಲ್ಲೆಲ್ಲ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಪ್ಲಾಸ್ಟಿಕ್ ಎಲ್ಲ ತೆಗೆಸೋದು, ಮಾಮೂಲಿ ಕೋರಾ ಬಟ್ಟೆಗಳು ಕಾಟನ್ ಬ್ಯಾಗ್ಸ್, ಗ್ಲಾಸ್ ಬಾಟಲ್ ನೀರನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ, ಬೈ ಬ್ಯಾಕ್ ಅಂತ 50.
ರೀಸೈಕಲ್ ಆಗಿ ಎಲ್ಲ
ಸರ್, ಈ ತರ ಇಡಬಾರ್ದು.
ಇಲ್ಲಿ.
ಹೈ ಕ್ವಾಲಿಟಿ ಎಲ್ಲಿ ಕಸ ಬೀಳುತ್ತೆ ಅಲ್ಲೇ ತೆಗಿಯೋದು ಸರ್. SI ಸುಮಾರು 150 ಜನ ಕೆಲಸ ಮಾಡ್ತಾರೆ. NCC NSS 400 English ಮಕ್ಕಳು ಬಂದಿದ್ದಾರೆ ಸರ್. ಫ್ರೀ ವಾಟರ್ ಮತ್ತೆ ಇದು ಡ್ರೈ ಫ್ರೂಟ್ಸ್.
ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಆಷಾಢ ಮಾಸದ ಶುಭಾಶಯಗಳು. ಆಷಾಢ ಮಾಸ ಅಂತಕ್ಕಂಥ ಭಾಳ ಒಂದು ವಿಶೇಷವಾದ ಮಾಸ, ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಮಾಸ ಆಗಿರ್ತಕ್ಕಂಥದ್ದು ಆಷಾಢ ಮಾಸ. ಅದೇ ರೀತಿ ಎಂದಿನಂತೆ ಬೆಳಗ್ಗೆ 3:30ರಿಂದ ಮಾನ್ಯರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಲಕ್ಷ್ಮೀ ಅಲಂಕಾರದಾಗಿರ್ತಕ್ಕಂಥ ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ 5:35 ರಾತ್ರಿ 10:30ವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡೋಗುತ್ತೆ. ಬರೋಕ್ಕಾಗದೇ ಇದ್ದವರು ಕೂಡ ಲಕ್ಷ್ಮೀ ಫೋಟೋ, ಸರಸ್ವತಿ ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಮೈಸೂರಲ್ಲಿ ತ್ರಿನೇಶ್ವರನ ಗುಡಿ ಇರ್ಬೋದು, ಕಾಮಕಾಮೇಶ್ವರ ದೇವಸ್ಥಾನ ಇರ್ಬೋದು, ಅಂಥ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಉತ್ತಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.